ಕಬ್ಬು ಬೆಳೆಗಾರರು ಏನ್ ಆರು ಲಕ್ಷ ಜನ ಮ- ಬ- ಕರ್ನಾಟಕದಲ್ಲಿ ಬೆಳೀತಾ ಇದೀರಾ ನೀವು ಆರು ಲಕ್ಷ ಜನ ಇಪ್ಪತ್ತು ಪರ್ಸೆಂಟ್ ಇನ್ಕಮ್ ಸರ್ಕಾರಕ್ಕೆ ತಂದ್ಕೊಡ್ತಾ ಇದಾರೆ ವರ್ಷಕ್ಕೆ ಮೂರುವರೆ ಸಾವಿರ ಕೇಳಬೇಡಿ ನೀವು ಕೇಳಬೇಕಾಗಿರೋದೇ ಹತ್ತು ಸಾವಿರ ರೂಪಾಯಿ ಟನ್ ಕೇಳಬೇಕು ನೀವು ಭಿಕ್ಷುಕರಲ್ಲ ನೀವು ನೀವು ಬಿಸ್ನೆಸ್ ತರ ನೋಡ್ಬೇಕು ನೀವು ಹೇಳ್ಬೇಕು ಸರ್ಕಾರ ನಾನು ಪಾಲ್ದಾರನಪ್ಪ ನಾನು ನಿನ್ಗೆ ಮೂವತ್ತ ಏಳು ಸಾವಿರ ಕೋಟಿ ಕೊಡ್ತಾ ಇದೀನಿ ವರ್ಷಕ್ಕೆ ಮೂವತ್ತೇಳು ಸಾವಿರ ಕೋಟಿ ಹದಿಮೂರು ಪರ್ಸೆಂಟ್ ಕೊಡೋ ನನಗೆ ಸಾಕು ಹದಿಮೂರು ಪರ್ಸೆಂಟ್ ಕೊಟ್ರೆ ಹತ್ತು ಸಾವಿರ ಹತ್ತು ಸಾವಿರ ರೂಪಾಯಿ ಪ್ರತಿ ಟನ್ಗಾಗತ್ತೆ ಅದನ್ನ ನಾ ಫೋಕಸ್ ಮಾಡ್ಬೇಕು ಎಲ್ಲ ನನ್ನ ಎಲ್ಲ ರೈತ ನಾಯಕರು ರೈತರಿಗೆ ಎಲ್ರಿಗೂ ಮನವಿ ಮಾಡೋದೇನು ಅಂದ್ರೆ ಸುಮ್ಮನೆ ದಾರಿ ತಪ್ಪಿಸೋದ್ ಬೇಡ ಶುಗರ್ ಫ್ಯಾಕ್ಟರಿ ಇದಲ್ಲ ಮೂರುವರೆ ಸಾವಿರ ನೂರು ರೂಪಾಯಿ ಐವತ್ತು ರೂಪಾಯಿ ಚಿಲ್ಲರೆ ಕಾಸು ಬೇಡ ಇಲ್ಲ Let's talk business ನಾನು ನಿನ್ಗೆ ಮೂವತ್ತೇಳು ಸಾವಿರ ಕೊಡ್ತಾ ಇದೀನಿ ಆರು ಲಕ್ಷ ಜನ ನಿಂತ್ಕೊಂಡು ಕೇಳೋ ಪ್ರಶ್ನೆ ಇದು ನನಗೆ ಎಷ್ಟು
ಆದ್ರೆ ಅಸಲಿ ಹೋರಾಟ ಇನ್ನು ಮುಂದೆ ರೈತಂದ ಚಾಲು ರೀ. ನಮಸ್ಕಾರ ರೈತ ಬಾಂಧವರು, ಇವತ್ತಿನ ದಿನ ಹೋರಾಟ ಮುಗೀತು. ಮೂರ್ನೂರು ರೂಪಾಯಿ ಎಕ್ಸ್ಟ್ರಾ ಬಿಲ್ ತೊಗೊಂಡು ಅನ್ನೋ ಖುಷಿ ಒಳಗಿದ್ರ ಏನಪ್ಪಾ ತೊಂದ್ರೆ ಅಂದ್ರೆ ರೈತಗ ಇವತ್ತು ರೈತ ಕಬ್ಬು ಕಳಿಸ್ಬೇಕಾದ್ರ ದಾರಿಗಳಿಲ್ಲ. ಎಲ್ಲಿ ಹಳ್ಳಿಗಳಲ್ಲಿ ರೈತನ ಹೊಲಕ್ಕೆ ಹೋಗುವಂಥ ದಾರಿಗಳು ಯಾರೂ ಇನ್ನೂವರೆಗೂ ಮಾಡಲಿಲ್ಲ. ಒಂದು ಟನ್ ಕಬ್ಬಿಗೆ ನಾವು ಗೋರ್ಮೆಂಟ್ ರಾಜ್ಯ ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರಕ್ಕಾಗಲಿ ಐದರಿಂದ ಆರು ಸಾವಿರ ರೂಪಾಯಿ ಟ್ಯಾಕ್ಸ್ ಕಟ್ತೀವಿ. ದೇಶದ ಅಭಿವೃದ್ಧಿಗಾಗಿ ರ ಕಬ್ಬು ಬೆಳೆಗಾರ ಅತೀ ಹೆಚ್ಚು ಟ್ಯಾಕ್ಸ್ ಕಟ್ಟವ ಕಬ್ಬು ಬೆಳೆಗಾರ. ಯಾರು ನೌಕರಿ ಮಾಡವ ಕಟ್ಟೋದಿಲ್ಲ, ಯಾವ ಬಿಸ್ನೆಸ್ ಮಾಡವ ಕಟ್ಟೋದಿಲ್ಲ. ಎಕರೆಗೆ ಆರು ಲಕ್ಷ ರೂಪಾಯಿ ಟ್ಯಾಕ್ಸ್ ಕಟ್ತೇವೆ. ಆದ್ರೆ ಇವತ್ತು ನಮಗೆ ಕಬ್ಬನ್ನು ಸಾಗಾಟನೆ ಮಾಡ್ಬೇಕಂದ್ರೆ ದಾರಿಗಳಿಲ್ಲ. ಎಲ್ಲಿ ಹೊಲಗಳಾಗ ಮತ್ತು ಹಳ್ಳಿಗಳಲ್ಲಿ ಮೇನ್ ರಸ್ತೆಗಳೇ ಏನು ಜಿಲ್ಲಾ ಪಂಚಾಯ್ತಿಗೆ ಸೇರಿದ್ದಿರ್ಬೋದು, ತಾಲೂಕು ಪಂಚಾಯ್ತಿಗೆ ಸೇರಿದ್ದಿರ್ಬೋದು, ಗ್ರಾಮ ಪಂಚಾಯ್ತಿಗೆ ಸೇರಿದ್ದಿರ್ಬೋದು, ಪಿ ಡಬ್ಲ್ಯೂ ಡಿಗೆ ಸೇರಿದ್ದಿರ್ಬೋದು, ಲೋಕೋಪಯೋಗಿ ಇಲಾಖೆ ಅಧಿಕಾರಿ ಮತ್ತು ಉಸ್ತುವಾರಿ ಮಂತ್ರಿ ಮತ್ತು ಲೋಕೋಪಯೋಗಿ ಮಂತ್ರಿ ಏನು ಮಾಡತ್ತಾರೋ ಗೊತ್ತಿಲ್ಲ ಪಾಪ. ರೈತರದ ಹೊಲಗಳಿಗೆ ದಾರಿ ಅಂತೂ ಮಾತಾಡೋರು ಒಬ್ಬರು ಒಬ್ರು ಇಲ್ಲ. ಎಮ್ ಎಲ್ ಎಗಳಂತೂ ಎಮ್ ಎಲ್ ಎಗಳಿಗೆ ನಮ್ಮ ರೈತರು ಹೋಗಿ ಲೆಟ್ರ್ ಕೊಟ್ಟು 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 ಮನವಿ ಕೊಟ್ಟು ಸಾಕಾಗಿ ಪಟ್ಟಿ ಕುಡ್ಸತ್ತಾರ. ಪ್ರತಿಯೊಬ್ಬ ರೈತ ಐದುನೂರು ರೂಪಾಯಿ, ಮುನ್ನೂರು ರೂಪಾಯಿ ಅಥವಾ ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಪಟ್ಟಿ ಕಲೆಕ್ಟ್ ಮಾಡ್ಕೊಂಡು ಅವ್ರವ್ರ ಹೊಲದ ಮಾರ್ಗಗಳಲ್ಲಿ ಕಬ್ಬು ಕಳ್ಸಾಕ ಇವತ್ತಿಗೆ ದಾರಿ ಮಾಡ್ಸತ್ತಾರ. ಇದು ಇವತ್ತಿನ ರೈತನ ಪರಿಸ್ಥಿತಿ. ಒಂದು ಗಾಡಿಗೆ ಎರಡು ಸಾವಿರ ಮೂರು ಸಾವಿರ ಚಾಲು ಆಗೈತಂತ ಈಗ ಎಲ್ಲ ರೈತರು. ರೈತ ಬಾಂಧವರೇ, ನಿಮ್ಗೊಂದು ಮನವಿ ಮಾಡ್ತಾನೆ, ಒಂದು ಊರಾಗ ಮಿನಿಮಮ್ ಹದಿನೈದು ನೂರ ಎರಡು ಸಾವಿರ ಒಳಗೆ ಮ್ಯಾಲೆ ಯಾರಿಗೂ ಲಾಗಣಿ ಕೊಡಾಕೆ ಹೋಗ್ಬೇಡ್ರಿ, ಎಂಟ್ರಿ ಕೊಡಾಕೆ ಹೋಗ್ಬೇಡ್ರಿ ದಯವಿಟ್ಟು. ಕಬ್ಬಿನ ಫ್ಯಾಕ್ಟ್ರಿ ನಡೆಯೋದು ಬರೀ ಎರಡೇ ಎರಡು ತಿಂಗಳು. ಯಾಕಂದ್ರೆ ಕಬ್ಬಿನ ಇಳುವರಿ ಇಲ್ಲ ಈಗ, ಸಾಕಷ್ಟು ಮಳೆಯಾಗಿ ಅವಕ್ಕೆ ರೋಗ ಬಂದ, ಅದಕ್ಕೋಸ್ಕರ ಲಗಾಣಿ ಎಂಟ್ರಿ ಹೆಚ್ಚು ಯಾರಿಗೂ ಕೊಡಾಕೆ ಹೋಗ್ ಕೊಟ್ರೆ ನಿಮ್ಗೆ ಏನೇನು ಉಳಿಯಂಗಿಲ್ಲ, ಒಂದು ರೂಪಾಯಿ ಉಳಿಯಂಗಿಲ್ಲ ನಿಮ್ಮ ಕಿಸೆದಾಗ. ಮತ್ತು ನೀವು ಸಾಲಗಾರರು ಆಕ್ಕಾರ ಹೊರತಾಗಿ ರೈತರ. ದಯವಿಟ್ಟು ಎಲ್ಲ ಗ್ರಾಮಗಳಲ್ಲಿ ಎಂಟ್ರಿ ಅನ್ನೋದು ಏನೈತಲ್ಲ ಏನೈತಲ್ಲ ಮಿನಿಮಮ್ ಕೊಡ್ರಿ. ಆದ್ರೆ ಭಾಳ ಜಾಸ್ತಿ ಮಾಡ್ಕೊಂತ ಹೋದ್ರಂದ್ರೆ ಈ.
ಒಬ್ಬರು ಮಾಡೋ ತಪ್ಪಿನಿಂದ ಎಲ್ಲ ರೈತರಿಗೂ ತೊಂದರೆಗಳದಾವ. ದಯವಿಟ್ಟು ರೈತ ಬಾಂಧವರು ಇಲ್ಲಿ ಒಂದು ಮನವಿ ನಿಮ್ದು. ಇನ್ನೊಂದು ಹೇಳ್ತಾವೆ ನಾವು, ಎಲ್ಲ ಕಾರ್ಖಾನೆಗಳು ತೋಡ್ನಿ ಏನದಾವಲ್ಲ, ಎಲ್ಲಾರ್ದು ಕಬ್ಬು ಕಡದನ ಎದ್ದು ಹೊಕ್ಕಾವ ಕಬ್ಬು. ಯಾಕಂದ್ರೆ ಅಲ್ಲಿ ಇಲ್ಲಿ ಕಬ್ಬು ಕಡ್ದಾಗನ ಅವ್ರ ಕಾರ್ಖಾನೆ ನಡೀತಾವ. ಅದನ್ನೊಂದು ಲಕ್ಷದಾಗ ಇಟ್ಕೋರಿ. ಯಾರೋ ಅವಸರ ನೋಡ್ರಿ. ಇವತ್ತು ನಾವು ಜನಪ್ರತಿನಿಧಿಗಳಿಗೆ ಆರಿಸಿ ಕಳಿಸ್ತೇವಲ್ಲ, ಓಟ್ ಹಾಕೋ ಟೈಮ್ದಾಗ ರೊಕ್ಕಗಳು ಇಸ್ಕೋತಾವೆ. ಎಲೆಕ್ಷನ್ ಪಂಚಾಯ್ತಿ ಬಂತು, ಇಷ್ಟು ರೊಕ್ಕ ಕೊಡ್ತಾರು. ಎಮ್ ಎಲ್ ಎಲೆಕ್ಷನ್ ಬಂತು, ಕುಕ್ಕರ್ ಕೊಡ್ತಾರು, ನಿಕ್ಕರ್ ಕೊಡ್ತಾರು, ಗ್ರ್ಯಾಂಡ್ರ್ ಕೊಡ್ತಾರು, ಮತ್ತು ಏನೇನೋ ಕೊಡ್ತಾರು. ಬರೀ ಎಲೆಕ್ಷನ್ ಹಾದಿನ ಕಾಯತ್ತೇವೆ ನಾವು ರೈತರು. ಆದ್ರೆ ನಮ್ದು ಎಲ್ಲಿ ಸೋರಿಕೆ ಆಗತೈತಿ. ಇವತ್ತು ರೋಡ್ ಮಾಡಿಸ್ಬೇಕು ನಾವು. ಎಲ್ಲ ರೈತರನ್ನು ಪಟ್ಟಿ ಕೂಡಿಸ್ಕ್ಯಾರ ರೋಡ್ ಮಾಡಿಸಿ ಕಬ್ಬು ದಾಟಿಸಿ ಅವ್ರ ಕಾರ್ಖಾನೆ ಕೊಡಬೇಕು. ಅವ್ರು ಲಕ್ಷ ಗಂಟ್ಲೆ ಗಳಿಸ್ತಾರೆ. ನಾವೇನು ಮಾಡತ್ತೇವೆ ನೋಡ್ರಿ ಇಲ್ಲಿ. ಇದು ಇಂಥದನ್ನು ನಾವು ರೈತರು ಎಚ್ಚೆತ್ಕೊಳ್ಬೇಕು. ಆರು ಲಕ್ಷ ಕಬ್ಬು ಬೆಳೆಗಾರರು ಅದಾವಲ್ಲ, ನಾವು ಎಲ್ಲರೂ ಹೊರತುಪಡಿಸಿ ನಿಂತು ಅಂದ್ರೆ ಇವತ್ತಿಗೆ ನಾವು ಹತ್ತು ಸಾವಿರ ರೂಪಾಯಿ ರೇಟ್ ತೊಗೋಬೇಕಾಕೈತಿ. ಯಾಕಂದ್ರೆ ಗೋರ್ಮೆಂಟ್ಗೆ ಅತಿ ಹೆಚ್ಚು ಟ್ಯಾಕ್ಸ್ ಕಟ್ಟತ್ತಾವು, ಕಬ್ಬು ಬೆಳೆಗಾರರು ಕಟ್ಟತ್ತಾವ. ಅದಕ್ಕೋಸ್ಕರ ನಾವು ಜನಪ್ರತಿನಿಧಿಗಳನ್ನು ಆರಿಸಿ ಕಳಿಸಿದ್ದರಿಂದ ಟೇಟಸ್ ಹಾಕೋ ಬದ್ಲಿ ಅವ್ರನ್ನ ಪ್ರಶ್ನೆ ಮಾಡ್ಬೇಕು. ನಮ್ಗೆ ರೋಡ್ ಇಲ್ಲ, ಹೊಲಕ್ಕೆ ಮಾರ್ಗ ಮಾಡಿಕೊಡು. ಮಾರ್ಗ ಮಾಡಿ ಕೊಟ್ಟಂದ್ರೆ ಇನ್ನೊಮ್ಮೆ ಓಟ್ ಕೇಳಕ್ಕೆ ಬಾ, ಇಲ್ಲಾಂದ್ರೆ ನಮ್ಮ ಊರಿಗೆ ಬರಬೇಡ ಅಂತ ಅನ್ನುವಂಥ ಪರ್ಸ್ ಪ್ರಶ್ನೆ ಮಾಡೋದ್ರಿಂದ ಮಾತ್ರ ರೈತ ನ್ಯಾಯ ಸಿಗ್ತೈತೆ ಹೊರತಾಗಿ ನಮಗೆ ಕೇಳ್ರೆ ನಮ್ಮ ಮ್ಯಾಲೆ ಬರ್ತೈತೆ, ನಿಮಗೆ ಕೇಳ್ರೆ ನಿಮ್ಮ ಮ್ಯಾಲೆ ಬರ್ತೈತೆ ಅಂದ್ರೆ ಪಟ್ಟಿ ಕೂಡಿಸಿ ಇವತ್ತು ರಸ್ತೆ ಮಾಡುವಂಥ ಕೆಲಸ ಶುರುವಾಗೈತಿ. ಜಿಲ್ಲಾ ಪಂಚಾಯತಿ ಸಿ ಇ ಒ ರೀ, ಮತ್ತು ಏನು ಮಾಡತ್ತೀರಿ? ನಿಮ್ಮ ಕೆಲಸ ಏನು? ಬರೀ ಜಿಲ್ಲಾ ಪಂಚಾಯತಿ ಒಳಗೆ ಆಫೀಸ್ ಒಳಗೆ ಕುಂಡ್ರೋದು ಅಷ್ಟೇನಾ ನಿಮ್ದು? ಗ್ರಾಮಗಳಾಗ ಹಳ್ಳಿಗಳಾಗ ರೈತರಿಗೆ ಹೋಗಾಕ ಮಾರ್ಗಗಳು ಎಲ್ಲಿದಾವು, ರಸ್ತೆಗಳು ಎಲ್ಲಿದಾವು? ಕೇಳೋರು ಯಾರು ಇಲ್ಲ ನಿಮ್ಮನ್ನ. ತಾಲೂಕಾ ಪಂಚಾಯತಿ ಅಧಿಕಾರಿ, ಇ ಒ ಇ ಒ ಮತ್ತು ಎ ಡಬ್ಲ್ಯೂ ಇಂಜಿನಿಯರ ಏನು ಮಾಡತ್ತೀರಪ್ಪ? ನಿಮ್ಮ ನಿಮ್ಮ ಕೆಲಸಗಳೇನು? ಮತ್ತು ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಐತಿ. ರಸ್ತೆಗಳು ಇವತ್ತು ರೈತರು ಪಟ್ಟಿ ಹಾಕ್ಯಾರ, ರಸ್ತೆಗಳು ಮಾಡ್ಸತ್ತಾರ, ಪಟ್ಟಿ ಕೂಡಿಸ್ಕ್ಯಾರ ರಸ್ತೆಗಳು ಮಾಡಿಸುವಂಥ ಪರಿಸ್ಥಿತಿ ಕರ್ನಾಟಕದಾಗ ಉದ್ಭವ ಆಗೈತಿ. ಇದನ್ನು ಬರುವಂಥ ದಿನಮಾನದೊಳಗೆ ರೈತ ಎಚ್ಚೆತ್ಕೊಳ್ಬೇಕು. ಬರುವಂಥ ವಿಧಾನಸೌಧದೊಳಗೆ ಈಗ ನಮ್ಮ ಬೆಳಗಾವಿ ವಿಧಾ ಅಧಿವೇಶನ ಚಾಲು ಆಕೈತಿ. ಎಲ್ಲ ರೈತರು ಕಬ್ಬು ಬೆಳೆಗಾರರು ಬರ್ತಾವೆ. ಎಮ್ ಎಲ್ ಎಗಳು ಉತ್ತರ ಕೊಡ್ಬೇಕಾಗತ್ತೆ ನೀವು. ರಸ್ತೆಗಳ ಬಗ್ಗೆ ಆಗಲಿ, ರೈತರಿಗೆ ಹೊಲಕ್ಕೆ ಹೋಗಕ್ಕೆ ಮಾರ್ಗ. ಬರೀ ಸ್ಮಾರ್ಟ್ ಸಿಟಿ ಅನ್ನೋದು ಅಲ್ಲೇ ಹಡ್ಡೋದು, ಬೆಳಗಾವ್ದಾಗ ಅಥವಾ ಬೆಂಗಳೂರಾಗ ಹಡ್ಡೋದು, ಅಲ್ಲೇ ಮಾಡ್ಕೊಂತ ಕುಂಡ್ರೋದು. ರೈತರ ಟ್ಯಾಕ್ಸ್ ಕಟ್ಕ್ಯಾರೇನ ನಿಮಗೆ ಗೆಣಸ್ಕೇರಿನ ನಾವು? ಎಲ್ಲ ರೈತರು ಇನ್ನು ಮ್ಯಾಲ ನಿಮ್ಮ ಕ್ಷೇತ್ರಕ್ಕೆ ಬರುವಂಥ ಎಮ್ ಎಲ್ ಎಗಳಿಗೆ ಎಚ್ಚರಿಕೆ ಕೊಡ್ರಿ. ನೀವು ನಮಗೆ ರೈತರಿಗೆ ಹೋಗಾಕ ಸುರಕ್ಷಿತವಾದ ಚಲೋ ರೋಡ್ಗಳನ್ನು ಅಟ್ಲೀಸ್ಟ್ ಕಟಕ ಕಡಿಕರ್ನಾರ, ಡಾಂಬರ್ ರೋಡ್ ಬೇಡ, ಕಟಕರ ಹಾಕಿ ಕಡಿಯರ ಹಾಕಿ ಕೊಡುವಂಥ ಕೆಲಸ ಮಾಡಿ. ಇವರು ಲೂಟಿ ಲೂಟಿ ಗಂಟ್ಲೆ ಏನೇನೋ ಯೋಜನೆಗಳನ್ನ ತೆಗೆದು ಕೋಟಿ ಗಂಟ್ಲೆ ಇವತ್ತು ನಮ್ಮನ್ನು ಲೂಟಿ ಮಾಡಕ್ಕೆ ನಿಂತಾರು. ಕೇಳೋರು ಯಾರಿಲ್ಲ ಇವ್ರನ್ನ. ರೈತರು ಎಚ್ಚೆತ್ಕೊಳ್ರಿ. ಇವ್ರನ್ನ ಕೇಳುವಂಥ ಪ್ರಶ್ನೆ ಮುಂದಿನ.